ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದ್ರಿ? Ashna family vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಏನಿದೆ ಅಂಥೇಳಿ ನೋಡ್ಕೊರಿ, ಟೈಟಲ್ ನೋಡಿನೇ ಗೊತ್ತಾಗಿರ್ಬೋದು. ಈಗ ನೋಡಿರಿ ಫ್ರೆಂಡ್ಸ್, ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಸ್ಪೆಷಲ್ ವ್ಲಾಗ್ ಇದೆ ಇವತ್ತು. ನೋಡಿರಿ ಫ್ರೆಂಡ್ಸ್, ಇವತ್ತು ಏನು
Hi friends, Ashna family ವ್ಲಾಗ್ಗೆ welcome ರೀ. ಇಲ್ಲಿ ನನ್ನ ಮಮ್ಮಿ ಇದು ಮಾಡಕತ್ತಾಳ್ರಿ,
ಮಾಡಕತ್ತೀವಿ. ಈಗ ಹಾಲು ಹಾಕ್ತಾ ಇದ್ದೀನಿ.
ಮಾಡಕತ್ತಾಳ.
ಹಾಲು ಬಿಸಿ ಮಾಡಿ ಚಹಾ ಮಾಡೋದು. ಚಹಾ ಕುಡಿತೇನಿಲ್ಲ ನೀನು? ಏನು ಹಾಲು ಕುಡಿತೀನಿ?
ಮಮ್ಮಿ ಇವತ್ತು ನಾನು ಜಸ್ಟ್ ಬಂದಾರಿಲ್ರಿ,
ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಾನು ಬಿಸಿ ಮಾಡೀನಿ. ಈಗ ಮತ್ತೆ ಅವಲಕ್ಕಿ ಮಾಡ್ತಾಯಿದ್ದೀನಿ.
ಹೌದಿಲ್ರಿ?
ಇಲ್ಲಿ ಚಹಾ, ಇಲ್ಲಿ ಜಾರು ಮೇಡಮ್ ಇಲ್ಲಿ ಹಿಂಗೆ ನಿಂತ್ಕೊಂಡಾರ. ಈಗ ನೋಡಿರಿ, ಅವಲಕ್ಕಿಗೆ ಎಲ್ಲ ನಾನು ಆನಿಯನ್ ಎಲ್ಲ ಕಟ್ ಮಾಡ್ಕೊಂಡೀನಿ. ಇನ್ನೂ ಸ್ವಲ್ಪ ಇನ್ನೂ ಒಂದು ತೊಗೋಬೇಕು, ಸ್ವಲ್ಪ ಅನಿಸ್ತಾ ಇದೆ ನನಗೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಆಯಿಲ್ ಹಾಕ್ತೀನಿ. ಕುಕ್ಕಿಂಗ್ ಆಯಿಲ್ ಸಾಕು. ಅದು ಯಾಕೆ ಇದು ಗಟ್ಟಿ ಆಗಿಬಿಟ್ಟೈತ್ರಿ ಫ್ರೆಂಡ್ಸ್, ಇದು ಬರವಲ್ದು, ಆಯಿಲ್ ಬೀಳ್ತಾ ಇಲ್ಲ ಇದ್ರೊಳಗೆ, ಯಾಕೇನು ಗೊತ್ತಿಲ್ಲ, ನೋಡೋಣ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಟನ್ ಒಳಗೆ ಕುಂತಿದ್ದಿಲ್ಲ ಅದು ಅವಲಕ್ಕಿ ಮಾಡೋಕ್ಕೆ. ಶೇಂಗಾ ಅವಲಕ್ಕಿ ಹಾಗೆ ಹುರಿದಿದ್ದು ಶೇಂಗಾ ಭಾಳ ಟೇಸ್ಟ್ ಇರ್ತಾವೆ ಇವು. ಹಸಿ ಹಾಕಲ್ಲ ನಾನು, ಇದೇ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್ ಅವಲಕ್ಕಿಗೆ. ಫಸ್ಟ್ ಹಾಕೋದು ಜೀರಿಗೆ ಸಾಸಿವೆ, ನೆಕ್ಸ್ಟ್ ಪೀನಟ್ಸ್. ಸ್ಟವ್ ಖಾಲಿ ಇಲ್ಲ, ಇದು ಸ್ಟ್ಯಾಂಡ್ ಹೊರಗಡೆ ಇದೆ, ಹಾಗಾಗಿ ಹಾಲಿನ ಇಟ್ಟಿಲ್ಲ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಉಳ್ಳಾಗಡ್ಡೆ ಹಾಕ್ತಾಯಿದ್ದೀನಿ ಇದಕ್ಕೆ. ಭಾಳ ಟೇಸ್ಟಿ ಆಗುತ್ತೆ.
ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ರೆಡಿಯಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಇದು ರೀ ಅವಲಕ್ಕಿ ಹಾಕಿದರೆ ಆಯ್ತು ನೋಡಿರಿ ಫ್ರೆಂಡ್ಸ್. ಅವಲಕ್ಕಿ ತೊಗೊಂಬತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಸ್ವಲ್ಪ ನೀರೊಳಗೆ ಒಂದೆರಡು ನಿಮಿಷ ಇಡೋದು. ಎರಡು ನೀರೊಳಗೆ ವಾಶ್ ಮಾಡ್ಕೋಬೇಕು ಕ್ಲೀನಾಗಿ ಸ್ವಚ್ಛಾಗಿದೆ. ಅವಲಕ್ಕಿ ಹಾಕಿದ್ರೆ ಫ್ರೆಂಡ್ಸ್ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋದು. ನಾ ಬ್ರೇಕ್ಫಾಸ್ಟಿಗೆ ಭಾಳ ಟೇಸ್ಟಿ ಆಗುತ್ತೆ ಇದು ಎಲ್ಲರಿಗೂ. ನಾಷ್ಟಕ್ಕಂತೂ ನಮ್ಮ ಬಿಜಾಪುರನಲ್ಲಿ ಅಂತೂ ಫೇಮಸ್ ರೀ ಇದು ಅವಲಕ್ಕಿ ಪೋಹ.
मैडम 3 महीने में वो तैयार हो सकती है, मैं वो कर सकती, सिर्फ आपकी तरफ से उसको।
ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗಾಗಿ ಸ್ಕೂಲ್ಗೆ ಬಂದಿದ್ವಿ. ಈಗ ಮೀಟಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಹೋಗಬೇಕು.
ದಾರುಡಿ.
ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಅವ್ರು ಚಹಾ ಕೊಟ್ಟರು, ಬೇಡಂದ್ರೂ ಕೇಳಿಲ್ಲ.
ಸ್ಕೂಲ್ ಬಂದಿದ್ದೆ, ಈಗ ಹೋಗ್ತಾ ಇದ್ದೀವಿ.
ಹಾಗಾಗಿ
ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಹಾಗಾಗಿ.
ಈಗ ನೋಡಿ ಫ್ರೆಂಡ್ಸ್, ಅದಾಯಿತು. ಹಾಗಾಗಿ ಈಗ ನಾನು ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ.
Hi friends,
ಈಗ ನೋಡಿ ಫ್ರೆಂಡ್ಸ್, ಜಾರು ಹಾಯ್ ಅಂತ ಹೇಳಕತ್ತಾರೆ ನೋಡಿ ಫ್ರೆಂಡ್ಸ್ ಎಲ್ಲರಿಗೂ. ಈಗ ನೋಡಿರಿ, ನಿಮ್ಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು ಅದು.
Ashna family ಲಾಡ್ಜೆ welcome ರೀ.
ಈಗ ನೋಡಿ ಫ್ರೆಂಡ್ಸ್, ನನ್ಗೆ ಶರಣಮ್ಮ ಅಕ್ಕ, raithana magalu vlogs ಅಕ್ಕ ನಂಗೆ ಏನು ಉಡುಗೊರೆ ಕೊಟ್ಟಾರ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ನಾನು ಫುಲ್ ತೋರಿಸಿಲ್ಲ ಅವತ್ತು ಬ್ಲಾಗ್ನಲ್ಲಿ. ಇವತ್ತು ನಾನು ಡೀಟೇಲಾಗಿ ತೋರಿಸ್ತೀನಿ ಏನು ನನಗೆ ಅಕ್ಕ ಗಿಫ್ಟ್ ಕೊಟ್ರ ಅಂಥೇಳಿ. ಈಗ ಡೀಟೇಲಾಗಿ ನೋಡೋಣ, ಅದು ಏನಿದೆ ಇದ್ರೊಳಗೆ ಬ್ಯಾಗ್ ಒಳಗೆ ಅಂಥೇಳಿ ನೋಡೋಣ.
ನಂದದು ನಂದ
ಈಗ ನೋಡಿ ಫ್ರೆಂಡ್ಸ್, ಈಗ ನಿಮಗೆಲ್ಲ ತೋರಿಸ್ತೀನಿ ಏನು ಅಕ್ಕ ನನಗೆ ಅಷ್ಟು ದೊಡ್ಡ ಗಿಫ್ಟ್ ಕೊಟ್ರು ಅಂಥೇಳಿ. ಬರ್ರಿ ಫ್ರೆಂಡ್ಸ್, ಈಗ ನೋಡೋಣ ಅದ್ರೊಳಗೆ ಏನಿದೆ ಅಂಥೇಳಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ಅದು ನನಗೆ ಅಕ್ಕ ಏನು ಗಿಫ್ಟ್ ಕಳ್ಸಾರ ಕೊಟ್ಟಾರ ಅಂದರೆ ಉಡುಗೊರೆ ಆಗಿ. ಈಗ ನೋಡಿ ಫ್ರೆಂಡ್ಸ್, ಇದು ಸ್ಯಾರಿ ನನಗೆ ಗಿಫ್ಟ್ ಕೊಟ್ಟರು ಅಕ್ಕ ಹೋಗಿದ್ದಕ್ಕೆ. ನನಗೆ ಭಾಳ ಖುಷಿ ಆಯ್ತಕ್ಕ, thank you so much ಅಕ್ಕ. ಎಷ್ಟು ಖುಷಿಯಾಗಿದೆ ಅಂದರೆ ನನಗೆ ಅದು ಹೇಳೋಕ್ಕಾಗದೆ ಅಷ್ಟು ಖುಷಿ ಆಯಿತು. ಅವತ್ತು ಫುಲ್ ತೋರಿಸಿದ್ದಿಲ್ಲ, ಈಗ ನಾನು ಫುಲ್ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಅಕ್ಕ ನನಗೆ ಇಷ್ಟು ವಜ್ಜಿ ಮಾಡಿದ್ರು ಹೋಗಿದ್ದೆಲ್ಲ. ನನ್ಗೆ ಬೇಡ ಬೇಡ ಅಂದ್ರೆ ಕೇಳಿಲ್ರಿ ಪಾಪ ಅವರು. ಇಷ್ಟು ನನಗೆ ಸೀರೆ ಇದು ಗಿಫ್ಟ್ ಕೊಟ್ಟಾರ ನೋಡ್ರಿ, ಎಷ್ಟು ಚಲೋ ಐತಿ ಇದು.
ಮಮ್ಮಿ,
ಸಿಲ್ಕ್ ಸ್ಯಾರಿ ಇದ್ದಂಗೆ ಐತ್ರಿ ಇದು, ನೋಡ್ಬೋದು.
ಮಮ್ಮಿ, ಇದು
ಫುಲ್ ಈ ಥರ ಐತೆ.
ಆಂಟಿ ಸೀರೆದು ಬ್ಲೌಸ್ ಕೊಟ್ಟ.
ಬೈಟ್ ಬಿಟ್ಟೆ ಬೈಟ್ ಬೈಟ್. ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ನನಗೆ ಕೊಟ್ಟಾರ.
ಫ್ರೆಂಡ್ಸ್, ಇದು ಸೀರೆ.
ಇದು ಫೋಟೋ ಒಳಗೆ ಯಾವ ಥರ ಇದೆಲ್ಲ ಫ್ರೆಂಡ್ಸ್, ಇದು ಸೇಮ್ ಹಿಂಗೆ ಇದೆ ನೋಡ್ರಿ ಇದು ಸ್ಯಾರಿ, ನೋಡ್ಬೋದು ನೀವು. ತಗೋದಾರ ಅಲ್ಲಿಡು.
ಮಮ್ಮಿ, ಆಂಟಿ ಇದು ಸಾರಿದು ಬ್ಲೌಸ್ ಕೊಡ್ತಾರೆ.
ಬ್ಲೌಸ್ ಅದು ಸುಮ್ಮನೆ ಅದು ಹಂಗೆ ಕೊಡ್ತಾರೆ, ಅದ ಮೇಲೆ ಸ್ಯಾರಿ ಕೊಟ್ಟರಲ್ಲ ಹಂಗೆ ಕೊಡ್ಬಾರ್ದು ಅಂಥೇಳಿ ಆ ಥರ ಕೊಟ್ಟಾರ ಅವರು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಸ್ಯಾರಿ ಇದೆ. ನಾನು ಇನ್ನೂ ಇದು ಬಿಚ್ಚೇ ಇಲ್ರಿ, ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಬಿಚ್ತಾ ಇದ್ದೀನಿ.
ಮಮ್ಮಿ, ಅದು ಹಿಂಗೆ ಮಾಡ್ಬೇಕ್ರಿ.
ಅವತ್ತು ನಾನು ಫುಲ್ ತೋರಿಸಿದ್ದೆ ಫ್ರೆಂಡ್ಸ್, ಈಗ ನಾನು ತೋರಿಸ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಬಾರ್ಡ್ರ್ ಈ ಥರ ಬಂದಿದೆ, ನೋಡ್ಬೋದು ನೀವು.
ತೋರಿಸ್ತೀನಿ ನೋಡ್ರಿ.
ತಡಿ ಅಮ್ಮ, ಫುಲ್ ಯಾವ ಥರ ಇದೆ ಇದು ಸೀರೆ ನೋಡೋಣ.
ಮಮ್ಮಿ, ಹಿಂಗೆ ಮಾಡು.
ಸ್ವಲ್ಪ ಸಿಲ್ಕ್ ಟೈಪ್ ಬಂದೈತ್ರಿ ಇದು, ಸಿಲ್ಕ್ ಸ್ಯಾರಿ ಇದ್ದಂಗೆ ಐತ್ರಿ ಇದು. ಇದು ಒಳಗೆ ಇದು ಬ್ಲೌಸ್ ಪೀಸ್ ರೀ.
ಇದು ಬ್ಲೂ.
ಈ ಥರ ಚಾಕ್ಲೇಟಿ ಕಲರ್ ಬ್ಲೌಸ್ ಪೀಸ್ ಬಂದೈತೆ. ಮತ್ತು ಇದಕ್ಕೆ ಸ್ವಲ್ಪ ತೋಳಿಗೆ ಈ ಥರ ಬಾರ್ಡ್ರ್ ಬಂದಿತ್ತು ನೋಡ್ರಿ ಫ್ರೆಂಡ್ಸ್, ಈ ಥರ. ನಂಗೆ ಭಾಳ ಲೈಕ್ ಆಯ್ತು ರೀ ಇದು ಅಕ್ಕ ಕೊಟ್ಟಿದ್ದು sari. Thank you so much ಶರಣಮ್ಮ ಅಕ್ಕ. ಭಾಳ ಒಳ್ಳೆಯವ್ರು ಇದ್ದಾರೆ ರೀ ಅವರು, ಭಾಳ ಹಾರ್ಡ್ ವರ್ಕ್ ಮಾಡ್ತಾರೆ, ಅಷ್ಟು ಇದು ಮಾಡ್ತಾರೆ, ಮತ್ತು ಅಷ್ಟು ಮಾಡಿಕೊಂಡು ಮತ್ತು ಅಷ್ಟು ಕೆಲಸ ಮಾಡಿ ಅಷ್ಟು ವಿಡಿಯೋ ಮಾಡ್ತಾರೆ ಪಾಪ. ಅಂದ್ರೆ ನಾವು ಹೋಗಿದ್ವಲ್ಲ, ಭಾಳ ನಮ್ಗೆ ರೆಸ್ಪೆಕ್ಟ್ ಕೊಟ್ಟರು ಬಿಡ್ರಿ ಅವರು, ಭಾಳ ಅಂದರೆ ಭಾಳ ರೆಸ್ಪೆಕ್ಟ್ ಕೊಟ್ಟರು. ನನಗಂತೂ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ನಾನು ತೋರಿಸ್ತೀನಿ ಇದು ಅಕ್ಕ ಕೊಟ್ಟಿದ್ದು ಸೀರೆ ಎಷ್ಟು ನನಗೆ ಇಷ್ಟ ಆಯ್ತು ಅಂಥೇಳಿ ಯಾವ ಥರ ಇದೆ ನೋಡಿರಿ ಫ್ರೆಂಡ್ಸ್. ಇದು ಸ್ಯಾರಿ ಫುಲ್ ರನ್ನಿಂಗ್ ಇದೆ ಇದು ರೀ. ಈಗ ನೋಡಿ ಫ್ರೆಂಡ್ಸ್, ಅಷ್ಟು ಮೊನ್ನೆ ಅಷ್ಟು ಫುಲ್ ತೋರ್ಸೋಕ್ಕಾಗಿದ್ದಿಲ್ಲ, ಹಾಗಾಗಿ ಇದು ನಮ್ಮ ಮನೆಯವ್ರಿಗಂತ ಹೇಳಿ ಒಂದು ಟುವಾಲ್ ಮತ್ತು ಇದು ಒಂದು ಟೋಪಿ. ಅವ್ರ ಕಡೆ ಸೈಡ್ ಹಿಂಗೆ ಇರ್ಬೋದು, ಹಂಗೆ ಮಾಡ್ತಾರಂತ್ರಿ ಅವರು. ಹಾಗಾಗಿ ಇದು ಇಷ್ಟು ಕೊಟ್ಟರು. ದರ ಮೇಡಮ್ ಅದು ತರ್ರಿ ಅದು. ಮತ್ತು ಇದು ಒಂದು ಬ್ಲೌಸ್ ಪೀಸ್ ಕೊಟ್ಟರು, ಇಷ್ಟೆಲ್ಲ ಕೊಟ್ಟರು. ಮತ್ತು ಅಷ್ಟು ತರಕಾರಿ, ಅಷ್ಟು ಟೊಮ್ಯಾಟೊ ಹಣ್ಣು, ಹಾಲು, ಅದಷ್ಟು ಎಲ್ಲ ಕಳಿಸಿ ಒಂದು ತವ್ರ ಮನೇಲಿಂದ ಕಳಿಸ್ತಾಳ್ರಿ, ಆ ಥರ ಕಳಿಸ್ತಾರಲ್ಲ ಆ ಥರ ಮಾಡಿ ಕಳಿಸಿದ್ರು. ನನ್ಗೆ ಭಾಳ ಖುಷಿ ಆಯಿತು. ಅಂಟಿನೂ ಹಾಗೆ ಇದ್ದಾರೆ ಅವರು, ಪಾಪ ಭಾಳ ಒಳ್ಳೆಯವ್ರು ರೀ, ಎಲ್ಲರೂ ಒಳ್ಳೆಯವ್ರು ಇದ್ದಾರೆ ರೀ. ಅವ್ರ ಅಣ್ಣಾರು, ಸಣ್ಣ ಮಕ್ಕವ್ರ ಹಸ್ಬೆಂಡು ಅವರಂತೂ ಎಲ್ಲರೂ ಫುಲ್ ಒಳ್ಳೆಯವ್ರು ರೀ, ಅವ್ರ ತಮ್ಮವ್ರು ಎಲ್ಲರೂ. ಹಾಗಾಗಿ ನನಗೆ ಭಾಳ ಖುಷಿ ಆಯಿತು. Thank you so much ಅಕ್ಕ. ಹೀಗೆ ಸದಾಕಾಲ ನಗ್ನಗ್ತಾ ನಿಮ್ಮ ಫ್ಯಾಮ್ಲಿ ಜೊತೆ ಖುಷಿಯಾಗಿರ್ರಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನನ್ಗೆ ಕೊಟ್ಟರು, ಭಾಳ ಖುಷಿ ಆಯಿತು. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕು ಅನ್ಸಿತ್ರಿ ನನಗೆ, ಹಾಗಾಗಿ ಈ ಬ್ಲಾಗ್ ಶೇರ್ ಮಾಡೀನಿ. ಮತ್ತು ಇವತ್ತು ಅವ್ರು ಕೊಟ್ಟಿದ್ದೆ ಹೀರೆಕಾಯಿ ನಾನು ಮಾಡಿ, ಇವತ್ತು ಬೇಡ, ಅವ್ರು ಕೊಟ್ಟಿದ್ದೆ ಹೀರೆಕಾಯಿ ನಾನು ಮಾಡಿ ತೋರಿಸಿದ್ದೆ ರೀ, ರೆಸಿಪಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ಮಾಡಿ ಅದು ಯಾವ ಥರ ಆಗುತ್ತೆ ಅಂತ ಹೇಳಿ ನೋಡೋಣ. ಅದು ಫುಲ್ ಸೂಪರಾಗಿ ಆಗುತ್ತೆ ಅದು ಟೇಸ್ಟಿಯಾಗಿ. ಎಳೆಯದು ಹೀರೆಕಾಯಿ ಇದೆಲ್ಲ, ಹಾಗಾಗಿ ಅದು ಭಾಳ ಚಲೋ ಆಗುತ್ತೆ. ಮೊಸರು ಬೇಳೆ ಹಾಕಿ ನಾನು ಮಾಡ್ತೀನಿ, ಅದು ನೋಡೋಣ ಯಾವ ಥರ ಆಗುತ್ತೆ ಅಂಥೇಳಿ. ಬರ್ರಿ ಫ್ರೆಂಡ್ಸ್, ಈಗ ಅದು ಮಾಡೋದು ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಅದು ಯಾವ ಥರ ಮಾಡ್ತೀನಿ ಅಂಥೇಳಿ ಫುಲ್ ವಾಚ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ. ಫುಲ್ ಸ್ಕಿಪ್ ಮಾಡಿದರೆ ಮಿಸ್ ಮಾಡ್ಕೊತೀರಿ. ಅಷ್ಟು ರುಚಿಯಾದ ಹೀರೆಕಾಯಿ ಪಲ್ಯ ಮಾಡೋದು. ರೊಟ್ಟಿ, ಚಪಾತಿ, ಅನ್ನದ ಜೊತೆ ಆರಾಮಾಗಿ ತಿನ್ಬೋದು ರೀ ಫ್ರೆಂಡ್ಸ್ ನೀವು. ಬರ್ರಿ ಫ್ರೆಂಡ್ಸ್, ಈಗ ಅದು ಯಾವ ಥರ ನಾನು ಮಾಡ್ತೀನಿ ಕಿಚನ್ ಕರ್ಕೊಂಡು ಹೋಗ್ತೀನಿ ರೀ. ಬರ್ರಿ ಕಿಚನ್ಗೆ ಹೋಗೋಣ. ಈ ಕಿಚನ್ ಒಳಗೆ ಬಂದೀನಿ ಫ್ರೆಂಡ್ಸ್. ಈಗ ಎಲ್ಲ ಕೆಲಸ ಆಯಿತು. ಈಗ ಲಂಚ್ ಪ್ರಿಪೇರ್ ಮಾಡ್ಬೇಕು ರೀ. ಅದಕ್ಕೆ ನಾನು ಚಪಾತಿ ಒಳಗೆ ತಿನ್ನಕ್ಕಂತ ಹೇಳಿ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಎಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ ಅಂತ ಹೇಳಿ ಅನ್ಕೊತೀನಿ. ಎಲ್ಲರಿಗೂ ಇಷ್ಟ ಆಗುತ್ತಂತ ಈಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈಗ ಬರ್ರಿ ಫ್ರೆಂಡ್ಸ್, ಅದು ಹೀರೆಕಾಯಿ ಪಲ್ಯ ಯಾವ ಥರ ಆಗುತ್ತೆ ಅಂತ ಹೇಳಿ ಅದು ತೋರಿಸ್ತೀನಿ. ಒಂದು ಡಿಫ್ರೆಂಟ್ ಸ್ಟೈಲ್ ಒಳಗೆ ಮೊಸರು ಬೇಳೆ ಹಾಕಿ ಮಾಡಿ ತೋರಿಸ್ತೀನಿ. ಈಗ ಬರ್ರಿ ಫ್ರೆಂಡ್ಸ್ ನೋಡೋಣ. ಈಗ ಲಂಚಿಗೆ ಮಾಡೋದು ನಾನು ಭಾಳ ಟೈಮ್ ಆಗಿಬಿಡ್ತೀರಿ ಇವತ್ತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ನಾವು ಹೋಗಿ ಬಂದಿವಲ್ಲ, ಹಾಗಾಗಿ ಫುಲ್ ಟೈಮ್ ಆಗಿಬಿಡ್ತೀರಿ. ಸ್ವಲ್ಪ ಮಕ್ಕಳದು ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹಾಗಾಗಿ ಸ್ಕೂಲ್ಗೆ ಹೋಗಿ ಬಂದಿಂದ ಈಗ ಲಂಚ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಹೊಲಕ್ಕೆ ಹೋಗಿದ್ವಲ್ಲ, ಮತ್ತು ಹೊಲದಾಗ ಟೊಮ್ಯಾಟೊ ಹೊಲ ರೀ, ಅಲ್ಲೇ ನಿಂತು ನಾವು ಕ್ಲಿಪ್ ತೊಗೊಂಡಿದ್ವಿ. ಅದೇ ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಹೀರೆಕಾಯಿ ಮಾಡ್ತಾಯಿದ್ದೀನಿ. ಎಲ್ಲ ಇದು ಕಟ್ ಮಾಡ್ಕೊಂಡಿನಿ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರಾಗಿ ಹಾಗೆ ಒಂದು 5 ನಿಮಿಷ ಬಿಡಬೇಕ್ರಿ. ಬಿಟ್ಟರೆ ಏನಾರ ಕಹಿ ಇದ್ದರೆ ಹೋಗಿಬಿಡುತ್ತಂತೆ ನಮ್ಮ ಮಮ್ಮಿ ಹೇಳ್ತಾರೆ. ಇದು ಒಂದು ಟಿಪ್ಸ್ ರೀ ಅವ್ರದ್ದು. ಈಗ ನೋಡಿ ಫ್ರೆಂಡ್ಸ್, ಇದು ಕುಕ್ಕಿಂಗ್ ಆಯಿಲ್ ಹಾಕಿನಿ ಒಂದು 2 ಚಮಚ ಅಷ್ಟು. ದೊಡ್ಡದಾಗಿ ಒಂದು ಈರುಳ್ಳಿ, 2 ಈರುಳ್ಳಿ ಹಾಕ್ಕೊಂಡಿನಿ, ರೌಂಡ್ ಶೇಪ್ ಕಟ್ ಮಾಡಿದ್ದೆ. ಈಗ ಟೊಮ್ಯಾಟೊ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಟೊಮ್ಯಾಟೊ ಮತ್ತು ಇದು ಉಳ್ಳಾಗಡ್ಡಿ ರೀ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಜಲ್ದಿ ಮ್ಯಾಶ್ ಆಗ್ತಾವೆ ಮತ್ತು ಜಲ್ದಿ ಕುಕ್ ಆಗ್ತಾವೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಟೊಮ್ಯಾಟೊ ಕಟ್ ಮಾಡ್ಕೊಂಬಿಡ್ಬೇಕು. ಈಗ ನೋಡಿರಿ, ಈ ಥರ ಸಣ್ಣದಾಗಿ ನಾವು ಕಟ್ ಮಾಡ್ಕೊಂಡ್ರೆ ಜಲ್ದಿ ಕುಕ್ಕಿಂಗ್ ಮಾಡೋಕೆ ಈಸಿ ಆಗುತ್ತೆ ರೀ. ಜಲ್ದಿ ಕುಕ್ ಆಗುತ್ತೆ ಎಲ್ಲ ಅಡುಗೆ. ಮತ್ತು ಇಲ್ಲಾಂದರೆ ಭಾಳ ಟೈಮ್ ಹಿಡಿಯುತ್ತೆ ಅಂಥೇಳಿ ಸಣ್ಣದಾಗಿ ಈ ಥರ ನಾನು ಕಟ್ ಮಾಡ್ಕೊಂಡೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಮಿಕ್ಸಿಗೆ ಹಾಕ್ಬೇಕಂದಿದ್ದೆ, ಅಂದರೆ ಹಾಕಿದರೆ ಟೇಸ್ಟ್ ಸರಿ ಅನ್ಸಲ್ಲ ಅಂಥೇಳಿ ಈ ಥರ ಸಣ್ಣದಾಗಿ ಟೊಮ್ಯಾಟೊ ಕಟ್ ಮಾಡ್ಕೊಂಡೀನಿ. ಮತ್ತು ಈರುಳ್ಳಿ ಟೊಮ್ಯಾಟೊ ಚೆನ್ನಾಗಿ ಇದು ಸಾಫ್ಟಾಗಿ ಕುಕ್ ಆಗಬೇಕು ರೀ ಫ್ರೆಂಡ್ಸ್, ಅವಾಗೇ ಇದು ಟೇಸ್ಟ್ ಆಗುತ್ತೆ ರೀ. ಈಗ ನೋಡಿ ಫ್ರೆಂಡ್ಸ್, ಉಪ್ಪು ಮತ್ತು ಅರಿಶಿನ ಚಿಲ್ಲಿ ಪೌಡ್ರ್ ಹಾಕಿ ನೋಡಿರಿ ಫ್ರೆಂಡ್ಸ್. ಇಷ್ಟು ಹಾಕಿ ಒಂದು 5 ನಿಮಿಷ ಇದು ಕುಕ್ ಮಾಡ್ಬೇಕು ರೀ. ಯಾಕಂದರೆ ಟೊಮ್ಯಾಟೊ ಎಲ್ಲ ಟೆಕ್ಸ್ಚರ್ ಎಲ್ಲ ಇದ್ರ ಬರ್ಬೇಕು ರೀ. ರಸ ಎಲ್ಲ ಇಳ್ಕೊಂಡ್ರೆ ಸೂಪರಾಗಿ ಟೇಸ್ಟಿ ಆಗುತ್ತೆ. ಅವಾಗೇ ಇದು ಚೆನ್ನಾಗಿ ರೆಡಿ ಆಗುತ್ತೆ ರೀ ಫ್ರೆಂಡ್ಸ್. ಇಲ್ಲಾಂದರೆ ಟೊಮ್ಯಾಟೊ ಗಟ್ಟಿ ಇದ್ದರೆ ಒಟ್ಟು ಟೇಸ್ಟ್ ಸರಿಯಾಗಲ್ಲ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಹೀರೆಕಾಯಿ ಇದು ಕಟ್ ಮಾಡ್ಕೊಂಡಿದ್ದು ಇದ್ರೊಳಗೆ ಹಾಕೀನಿ.
ಇದು ಹಾಕಿಂದ ಮತ್ತು ನಾನು ಇದಕ್ಕೆ ಒಂದು ಸೀಕ್ರೆಟ್ ಏನು ಹಾಕ್ತೀನಿ ಅದು ನೋಡಿರಿ. ಯಾರು ಹಾಕಿ ಈ ಥರ ನಾವು ಮಾಡ್ತಾಯಿಲ್ಲ, ಮಾಡಿ ನೋಡಿರಿ ಒಮ್ಮೆ, ಭಾಳ ರುಚಿಯಾಗುತ್ತೆ. ಎಲ್ಲರಿಗೂ ನೀವು ಏನಾರ ಮನ್ಯಾಗ ಮಾಡಿಕೊಟ್ಬಿಟ್ರೆ ಎಲ್ಲರೂ ಭಾಳ ನಿಮಗೆ ಹೊಗಳ್ತಾರೆ ರೀ, ಎಷ್ಟು ಚಲೋ ಮಾಡಿಕೊಟ್ರಿ ಅಂಥೇಳಿ ನಿಮಗೆ ಹೇಳ್ತಾರೆ ನೋಡಿರಿ ಫ್ರೆಂಡ್ಸ್. ಅಷ್ಟು ಅಷ್ಟು ಚಲೋ ಡಿಫ್ರೆಂಟಾಗಿ ಆಗುತ್ತಾ, ಭಾಳ ಟೇಸ್ಟಿ ಆಗುತ್ತಾ. ಈಗ ನೋಡಿ ಫ್ರೆಂಡ್ಸ್, ಈ ಥರನೆಲ್ಲ ಹೀರೆಕಾಯಿ ಇದ್ರೊಳಗೆ ಹಾಕ್ಬಿಟ್ಟೀನಿ. ನೀರೊಳಗೆ ಫಸ್ಟ್ ಸ್ವಲ್ಪ ಸಾಲ್ಟ್ ಹಾಕಿ ಹಾಕಿದರೆ ಸ್ವೀಟ್ ಆಗುತ್ತೆ ರೀ ಹೀರೆಕಾಯಿ, ಭಾಳ ಟೇಸ್ಟಿ ಆಗುತ್ತೆ. ಈಗೆಲ್ಲ ಹೀರೆಕಾಯಿ ಇದ್ರೊಳಗೆ ಹಾಕೀನಿ, ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಒಂದು ಹೊಸ ರುಚಿ ಅಂತಲೇ ತಿಳ್ಕೊರಿ ಫ್ರೆಂಡ್ಸ್, ಇದು ಅಷ್ಟು ಬೆಸ್ಟ್ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಪರಾಠ, ರೋಟಿ, ರೊಟ್ಟಿ ಜೊತೆ ಆರಾಮಾಗಿ ತಿನ್ಬೋದು, ಮತ್ತು ಅನ್ನದ ಜೊತೆಗನ ತಿನ್ಬೋದು ರೀ. ಇಷ್ಟೆಲ್ಲ ರೆಡಿ ಆಗಿದ್ರಿ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಸೀಕ್ರೆಟ್ ಏನಪ್ಪ ಅಂದರೆ ಮೊಸರು ಬೇಳೆ ರೀ. ಬೇಕಾದರೆ ನೀವು ತೊಗರಿ ಬೇಳೆನೂ ಹಾಕ್ಬೋದು. ನಾನು ಇದಕ್ಕೆ ಮೊಸರು ಬೇಳೆ ಹಾಕಿ ಮಾಡ್ತಾಯಿದ್ದೀನಿ, ಯಾಕಂದರೆ ಭಾಳ ಟೇಸ್ಟಿ ಆಗುತ್ತೆ. ಎಲ್ಲರೂ ತೊಗರಿ ಬೇಳೆ ಹಾಕ್ತಾರೆ, ನಾನು ಮೊಸರು ಬೇಳೆ ಹಾಕಿ ಮಾಡೀನಿ, ಒಂಥರ ಡಿಫ್ರೆಂಟ್ ಟೇಸ್ಟ್. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ನೋಡಿ ಫ್ರೆಂಡ್ಸ್. ಹಾಕಿಂದ ಈಗ ನಾನು ಇದ್ರ ಜೊತೆ ತಿನ್ನೋಕಂತೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಫುಲ್ ಏನು ನಾನು ಶೇರ್ ಮಾಡಿಲ್ಲ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂಥೇಳಿ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ. ಯಾರು ಹೊಸ್ದಾಗಿ ಚಾನಲ್ ನೋಡೋಕಾದ್ರೆ ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. Okay, take care, bye friends.